ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೇನೆ ನೋಡ್ರಿ. ಕೆಲವಷ್ಟು ಜನ ನನಗೆ ಕಮೆಂಟ್ಸ್ ಮಾಡಿರಿ, ರಾಯರ ಪೂಜೆನ ಯಾವ ರೀತಿ ಮಾಡಬೇಕು, ರಾಯರಿಗೆ sankalpa seve ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಂದು ಕೆಲವಷ್ಟು ಜನ ನನಗೆ ಕಮೆಂಟ್ಸ್ ಮಾಡಿರಿ. ಯಾವ ರೀತಿ ಪೂಜೆಗಳನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸಿ ಅಂತಂದು. ಹಾಗಾಗಿ ಅವ್ರಿಗೋಸ್ಕರ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ರಾಯ್ತು ಅಂದ್ಕೊಂಡನಿ. ರಾಯರ ಸೇವೆ ಯಾವ ಥರ ಮಾಡಬೇಕು, sankalpa seve ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ನಾನು. ಇವಾಗ ಯಾವ ಎದ್ರ ಬಗ್ಗೆ ವಿಡಿಯೋ ಮಾಡಕತ್ತೇನೆ ಅಂದ್ರೆ, ಇವಾಗ ನೆಕ್ಸ್ಟ್ ವೀಕ್ ಹತ್ತು ಹನ್ನೊಂದು ಹನ್ನೆರಡು ಈ ಮೂರು ದಿನ ರಾಯರ ಆರಾಧನೆ ಐತಿ. ಹಾಗಾಗಿ ರಾಯರ ಆರಾಧನೆ ದಿನ ಮನೇಲಿ ಯಾವ ಥರ ನಾವು ಸೇವೆಗಳನ್ನು ಮಾಡ್ಬೋದು, ರಾಯರಿಗೆ ಯಾವ ಥರ sankalpa seve ಮಾಡ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಯಾವ ಥರ sankalpa seve ಮಾಡ್ತೀನಿ ಈ ಆರಾಧನೆ ದಿನ ಅನ್ನೋದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ನಿಮಗೇನಾದ್ರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಕೂಡ ಕೊಡ್ರಿ. ನೀವು ಲೈಕ್ ಕೊಟ್ರಪ್ಪ ಅಂದ್ರೆ ನನಗೆ ಗೊತ್ತಾಗ್ತೈತಿ ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಅದಾವು ಅಂತಂದು. ಹಂಗೆ ಸಪೋರ್ಟ್ ಕೂಡ ಮಾಡಿರಿ ನನಗೆ. ಇದೇ ಮಂತು ಹತ್ತು ಹನ್ನೊಂದು ಹನ್ನೆರಡಕ್ಕೆ ರಾಯರ ಆರಾಧನೆ ಐತಿ. ಎಲ್ಲರೂ ಕೂಡ ಈ ರೀತಿ sankalpa seve ಮಾಡೋದ್ರಿಂದ ನಿಮಗೇನಾದರೂ ಕಷ್ಟಗಳಿದ್ರೆ, ಏನಾದರೂ ಬೇಡಿಕೆಗಳಿದ್ರೆ ಅದನ್ನು ರಾಯರಿಗೆ ಹೇಳ್ಕೊಂಡು ಈ ಸೇವೆ ಮಾಡೋದ್ರಿಂದ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗ್ತೈತಿ. ಹಾಗಾಗಿ ಈ ಸೇವೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಈ ಸೇವೆ ಮಾಡಿ ರಾಯರ ಆಶೀರ್ವಾದ ತಗೊಳ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ rayaru ವರ್ಷ ಪೂರ್ತಿ ಅವರು ಧ್ಯಾನದಲ್ಲಿ ಇರ್ತಾರೆ, ದೇವರ ಧ್ಯಾನದಲ್ಲಿ ಮುಳುಗಿರ್ತಾರೆ. ಹಾಗಾಗಿ ಅವರು ವರ್ಷ ಪೂರ್ತಿ ಧ್ಯಾನದಲ್ಲಿ ಇರೋರು ಈ ರಾ ಆರಾಧನೆ ದಿನ ಏನಿರ್ತೈತ್ರಿ ಆ ದಿನ ಮಾತ್ರ ಹತ್ತು ಹನ್ನೊಂದು ಹನ್ನೆರಡು ಈ ಮೂರು ದಿನ ಮಾತ್ರ rayaru ತಮ್ಮ ಭಕ್ತಾದಿಗಳು ಯಾವ ರೀತಿ ಸೇವೆಗಳನ್ನು ಮಾಡ್ತಾ ಇದಾರ, ಯಾವ ರೀತಿ ಪೂಜೆಗಳನ್ನು ಮಾಡ್ತಾ ಇದಾರ ಅಂತ ನೋಡೋಕ್ಕೋಸ್ಕರ ಕಣ್ಬಿಟ್ಟು ನೋಡ್ತಾರಂತ್ರಿ. ಹಾಗಾಗಿ ರಾಯರ ಆರಾಧನೆ ದಿನ ನೀವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆಗಳನ್ನು ಪುನಸ್ಕಾರಗಳನ್ನು ಮಾಡ್ತೀರೋ ಅಷ್ಟೇ ಒಳ್ಳೇದಾಗ್ತೈತಿ ನೋಡ್ರಿ. ಹಾಗಾಗಿ ನಾನು ಯಾವ ಥರ ನಾನು ರಾಯರ ಆರಾಧನೆ ದಿನ ಪೂಜೆಗಳನ್ನು ಮಾಡ್ತೀನಿ, sankalpa ಸೇವೆಗಳನ್ನು ಮಾಡ್ತೀನಿ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಈ ಹತ್ತನೇ ತಾರೀಕಿಗೆ ಏನು ರಾಯರ ಆರಾಧನೆ ಮೊದಲನೇ ದಿನ ಐತಲ್ರಿ, ಅದು ಪೂರ್ವ ಆರಾಧನೆ ಅಂತಂದು ಆಚರಿಸ್ತಾರ. ಹತ್ತಕ್ಕೆ ಭಾನುವಾರ ಬಂದೈತ್ರಿ, ನೆಕ್ಸ್ಟ್ ವೀಕ್ ಭಾನುವಾರ ಐತ್ರಿ. ಪೂರ್ವ ಆರಾಧನೆ ದಿನ ನೀವು ಬೆಳಗ್ಗೆ ಬೇಗನೆ ಎದ್ದು ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಸೇವೆ ಮಾಡ್ಬೇಕು ನೋಡ್ರಿ. ಈ ಮೂರು ದಿನ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಸೇವೆ ಮಾಡ್ಬೇಕು. ನಾನು ಮಧ್ಯಾಹ್ನ ಮಾಡ್ತೀನಿ, ಸಂಜೆ ಮಾಡ್ತೀನಿ, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ರಾಯರಿಗೆ ಹತ್ತಿರ ಆಗ್ಬೇಕಂದ್ರೆ ನಾವೇನಾದರೂ ಒಂದನ್ನು ತ್ಯಾಗ ಮಾಡಲೇಬೇಕು. ಹಂಗೆ ನಾವು ಹತ್ತಿರ ಆಗ್ತೇವೆ ಅಂದ್ರೆ ಆಗಲ್ರಿ ಅದು. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಏನು ಮನೆ ಎಲ್ಲ ಶುದ್ಧ ಮಾಡಿಕೊಂಡು ಆಕಳ ಗೋಮೂತ್ರ ಇರ್ತೈತೆ ಅಲ್ರಿ, ಅದನ್ನು ಹಾಕಿ ಮನೆ ಎಲ್ಲ ಶುದ್ಧ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ಕೊಂಡು ಬರ್ರಿ. ತಲೆ ಸ್ನಾನ ಮಾಡ್ಕೊಂಡು ಬಂದು ರಾಯರಿಗೆ ಪೂಜೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೊಳ್ರಿ. ನೀವು ಬೇಕಾದ್ರೆ ದೇವ್ರ ಮನೆಯಲ್ಲಾದರೂ ಪೂಜೆ ಮಾಡ್ಬೋದು, ಇಲ್ಲಾಂದ್ರೆ ಸಪ್ರೇಟಾಗಿ ಹಾಲಲ್ಲಿ ಟೇಬಲ್ ಎಲ್ಲ ಹಾಕಿ ಮಣೆ ಹಾಕಿ ಬೇಕಾದರೂ ಪೂಜೆಗಳನ್ನು ಮಾಡ್ಕೋಬೋದು, ರಾಯರ ಪೂಜೆಯನ್ನು ಮಾಡ್ಬೋದು. ಆದ್ರೆ ಏನಪ್ಪ ಅಂದ್ರೆ ಒಂದು ಸಲ ನೀವು ಪೂಜೆ ಮಾಡಿ ಅದನ್ನು ಎಲ್ಲ ಟೇಬಲ್ ಸೆಟ್ ಮಾಡಿರ್ತೀರಲ್ರಿ, ರಾಯರ ಫೋಟೋಗಳನ್ನೆಲ್ಲ ಅಲಂಕಾರ ಮಾಡಿರ್ತಾರಲ್ಲ, ಅದನ್ನು ಅಲ್ಗಾಡಿಸ್ಬಾರ್ದು. ನಿಮ್ಮ ಮನ್ಯಾಗ ಏನಾದರೂ ಚಿಕ್ಕ ಮಕ್ಕಳು ಆ ಥರ ಎಲ್ಲ ಇದ್ರೆ ನೀವು ದೇವ್ರ ಮನೆಯಲ್ಲೇ ಮಾಡೋದು ಒಳ್ಳೆಯದು. ಯಾಕಂದ್ರೆ ಹುಡುಗರೆಲ್ಲ ಮುಟ್ಟೋದು, ಆ ಕಡೆ ಈ ಕಡೆ ಸರಸಾಡೋದು ಆ ಥರ ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ನೀವು ದೇವ್ರ ಮನೆಯಲ್ಲೇ ಮಾಡೋದು ಭಾಳ ಒಳ್ಳೆಯದು ಈ ಪೂಜೆಗಳನ್ನು. ನೀವು ಈ ಮೂರು ದಿನ ಯಾವ ರೀತಿ ಮಾಡ್ಬೇಕಂದ್ರೆ, ಒಂದನೇ ದಿನ ನೀವು ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡ್ಕೊಂಡು ಬಂದು ರಾಯರ ಫೋಟೋ ಇದ್ರಪ್ಪ ಅಂದ್ರೆ ಅದನ್ನು ನೀಟಾಗಿ ಒರೆಸ್ಕೊಂಡು ಅದಕ್ಕೆ ಗಂಧ ಎಲ್ಲ ಹಚ್ಚಿರಿ. ಕುಂಕುಮ ಎಲ್ಲ ಹಚ್ಚಕ್ಕೆ ಹೋಗಬೇಡ್ರಿ. ಗಂಧ ಎಲ್ಲ ಹಚ್ಚಿ ಅದಾದಮೇಲೆ ಒಂದು ಮಣೆ ಇಡ್ರಿ. ಮಣೆ ಅಂದ್ರೆ ನೀವು ಇವು ಎಲ್ಲ ಸಿಲ್ವರದ್ದು ಅವು ಇವು ಬರ್ತಾವಲ್ರಿ, ಆ ಥರದ್ವೆಲ್ಲ ಇಡಕ್ಕೆ ಹೋಗಬೇಡ್ರಿ. ನೀವು ಕಟ್ಟಿಗೆ ಮಣೆ ಇದ್ರೆ ಕಟ್ಟಿಗೆ ಮಣೆನಾದರೂ ಇಡ್ಬೋದು, ಇಲ್ಲ ಅಂದ್ರೆ ಬಟ್ಟೆನಾದರೂ ಹಾಸಿ ರಾಯರಿಗೆ ಅಂತನ ಒಂದು ಬಟ್ಟೆ ಸಪ್ರೇಟಾಗಿ ತೊಗೊಂಡು ಬಂದು ಹೊಸದು ಅದನ್ನು ರಾಯರಿಗೆ ಹಾಸಿ ಅದರ ಮೇಲೆ ನೀವು ರಾಯರ ಫೋಟೋವನ್ನು ಇಟ್ಟು, ನಂತರ ನಿಮ್ಮ ಕಡೆ ಏನಾದರೂ ವಿಗ್ರಹ ಇದ್ರಪ್ಪ ಅಂದ್ರೆ ಅದನ್ನು ಕೂಡ ನೀಟಾಗಿ ಎಲ್ಲ ನೀರಿನಿಂದ ತೊಳೆದು ಅದಾದಮೇಲೆ ಅದನ್ನು ಕೂಡ ಒಂದು ಪೀಠದ ಮೇಲೆ ಇಟ್ಕೊಳ್ರಿ. ಅದಾದಮೇಲೆ ರಾಯರಿಗೆ ಹೂಗಳಿಂದ ಅಲಂಕಾರ ಮಾಡ್ಕೊಳ್ರಿ. ನಿಮ್ಮ ಕಡೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಹೂಗಳನ್ನು ತೊಗೊಂಡು ಬಂದು ರಾಯರಿಗೆ ಹಾಕ್ಬೋದು. ಅದು ತುಳಸಿ ಬೇಕಾ ಬೇಕು ನೋಡ್ರಿ ಪೂಜೆಕ್ಕೆ, ಯಾಕಂದ್ರೆ ರಾಯರಿಗೆ ತುಳಸಿ ಅಂದ್ರೆ ಭಾಳ ಇಷ್ಟ. ನಿಮ್ಮ ಕಡೆ ತುಳಸಿ ಹಾರ ತಂದು ಹಾಕೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ದಳ ತುಳಸಿನಾದರೂ ತಂದು ರಾಯರ ಫೋಟೋಕ್ಕೆ ವಿಗ್ರಹಕ್ಕೆ ಇಡ್ರಿ. ಭಾಳ ಖುಷಿ ಆಗ್ತಾರೆ rayaru ತುಳಸಿ ಇಡೋದ್ರಿಂದ. ರಾಯರ ನೈವೇದ್ಯಕ್ಕೂ ಕೂಡ ನೀವು ತುಳಸಿ ಇಟ್ಟರೆ ಮಾತ್ರ ರಾಯರಿಗೆ ಅದು ಸಮರ್ಪಣೆ ಆದಂಗೆ ಆಗ್ತೈತ್ರಿ. ಹಾಗಾಗಿ ನೀವು ತುಳಸಿನ ತಂದು ರಾಯರ ನೈವೇದ್ಯಕ್ಕಾಗಲಿ ರಾಯರ ಫೋಟೋ ವಿಗ್ರಹಕ್ಕೆಲ್ಲ ನೀವು ತುಳಸಿ ಇಡೋದು ಭಾಳ ಮುಖ್ಯ ಆಗ್ತೈತಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ನೀವು sankalpa seve ಮಾಡೋದಾದ್ರೆ ಏನಾದರೂ ಬೇಡಿಕೆಗಳಿದ್ರಪ್ಪ ಅಂದ್ರೆ ಅದಕ್ಕೋಸ್ಕರ ನೀವು ಒಂದು ಪೂರ್ಣ ಫಲ ಇರ್ತೈತಲ್ರಿ, ತೆಂಗಿನಕಾಯಿ ಸಿಪ್ಪೆ ತೆಗೆದರ ಅಂತ ತೆಂಗಿನಕಾಯಿ ತಗೋಬೇಕು. ಅದರಲ್ಲಿ ನೀರು ಇರ್ಬೇಕ್ರಿ. ಒಣಗಿರೋ ತೆಂಗಿನಕಾಯಿ ತಗೊಳಕ್ಕೆ ಹೋಗಬೇಡ್ರಿ. ನೀರಿರೋ ಅಂತ ಸಿಪ್ಪೆ ಸಮೇತ ಇರೋ ತೆಂಗಿನಕಾಯಿ ತಗೊಂಡು ಎರಡು ಕೈಯಲ್ಲಿ ಆ ತೆಂಗಿನಕಾಯಿನ ಹಿಡ್ಕೊಂಡು ರಾಯರ ಮುಂದೆ ಕುತ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ನಿಮ್ಮ ಬೇಡಿಕೆ ಏನೈತಿ ಆ ಬೇಡಿಕೆನ ಈಡೇರಿಸ್ರಿ ರಾಯರೇ ಅಂತಂದು ಬೇಡ್ಕೋಬೇಕಾಗ್ತೈತಿ. ಬೇಡ್ಕೊಂಡು ಆ ಕಾಯಿನ ನೀವು ರಾಯರ ಫೋಟೋ ಏನಿರ್ತೈತಿ ಆ ಫೋಟೋದ ಬಲಭಾಗಕ್ಕೆ ಆ ಕಾಯಿನ ಇಟ್ಟು ಬಿಡ್ಬೇಕು. ಅದಕ್ಕೂ ಕೂಡ ಗಂಧ ಹಚ್ಚಿ ಹೂವು ಇಟ್ಟು ತುಳಸಿ ಇಟ್ಟು ಪೂಜೆ ಮಾಡ್ಕೋಬೇಕಾಗ್ತೈತಿ. ಹಾಗಾಗಿ ಆ ಕಾಯಿನ ಅಲ್ಲಿಟ್ಟು ನೆಕ್ಸ್ಟ್ ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ನಿಮ್ಮ ಕೈಲಾದ್ರೆ ತುಪ್ಪ ತಂದು ನೀವು ದೀಪ ಹಚ್ಬೋದು. ಇಲ್ಲಾಂದ್ರೆ ನೀವು ಮನೇಲಿ ಯಾವ ಎಣ್ಣೆ ಪೂಜೆಗೆ ಆಯಿಲ್ ಉಪಯೋಗಿಸ್ತೀರಲ್ಲ ಅದೇ ಆಯಿಲ್ ಹಾಕಿ ನೀವು ಪೂಜೆಗಳನ್ನು ಕೂಡ ಮಾಡ್ಕೋಬೋದು. ಆದ್ರೆ ಈ Rayara ಆರಾಧನೆ ದಿನ ನೀವು ತುಪ್ಪದಿಂದ ದೀಪ ಹಚ್ಚಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದಾಗ್ತೈತೆ ನೋಡ್ರಿ. ಅಟ್ಲೀಸ್ಟ್ ಈಗೆಲ್ಲ ಹೊರಗಡೆ ಹತ್ತು ರೂಪಾಯಿ ಪ್ಯಾಕೆಟ್ ಎಲ್ಲ ಸಿಗ್ತಿರ್ತವೆ, ಅಂಥದ್ದಾದರೂ ತುಪ್ಪ ತೊಗೊಂಡು ಬಂದು ನೀವು ಒಂದು ದಿನ ಮೂರು ದಿನ ಬೇಕಾದರೆ ನೀವು ಚಿಕ್ಕ ಚಿಕ್ಕ ದೀಪದಲ್ಲಿ ತುಪ್ಪ ಹಾಕಿ ದೀಪ ಹಚ್ಚಿರಿ, ಭಾಳ ಒಳ್ಳೇದಾಗ್ತೈತಿ ನಿಮಗೆ. ಆ ಥರ ತುಪ್ಪದ ದೀಪ ಎಲ್ಲ ರೆಡಿ ಮಾಡಿಕೊಂಡು Rayara ಫೋಟೋ ಮುಂದೆ ಎರಡು ತುಪ್ಪದ ದೀಪ ಇಡ್ರಿ. ರಾಯರಿಗೆ ನೈವೇದ್ಯಕ್ಕೆ ಅಂತ ನಿಮ್ಮ ಕೈಲಾದ್ರೆ ಏನಾದರೂ ಸ್ವೀಟ್ಗಳನ್ನು ಮಾಡ್ಬೋದು. ಒಂದು ವೇಳೆ ಅಷ್ಟು ಬೇಗ ಮಾಡೋಕ್ಕಾಗಲಿಲ್ಲ ಅಂದ್ರೆ ಕಲ್ಲು ಸಕ್ಕರೆ, ಹಾಲು, ಹಸಿ ಹಾಲು ಇದನ್ನೆಲ್ಲ ಇಡ್ಬೋದು ನೋಡ್ರಿ. ಡ್ರೈ ಫ್ರೂಟ್ಸು ಅದನ್ನೆಲ್ಲ ಇಟ್ಟು ನೀವು ರಾಯರಿಗೆ ಪೂಜೆಯನ್ನು ಸಲ್ಲಿಸ್ಬೋದು. ಬಾಳೆಹಣ್ಣು, ಬೇರೆ ಯಾವುದಾದ್ರೂ ಹಣ್ಣುಗಳನ್ನು ತಂದು ನೀವು ನೈವೇದ್ಯಕ್ಕೆ ಇಟ್ಟು ಪೂಜೆನ ಮಾಡ್ಕೋಬೋದು. ಪೂಜೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ನೀವು ಒಟ್ಟಿಗೆ ರೆಡಿ ಮಾಡಿ ದೇವ್ರ ಮನೆಯಲ್ಲೇ ಇಟ್ಕೊಂಡು ಅದಾದಮೇಲೆ ಕೆಳಗಡೆ ಒಂದು ಬಟ್ಟೆನಾದರೂ ಹಾಸ್ಕೊಂಡು, ಇಲ್ಲಾಂದ್ರೆ ಮಣೆನಾದರೂ ಇಟ್ಕೊಂಡು ಅದ್ರ ಮೇಲೆ ಕುತ್ಕೊಂಡು ನೀವು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು ನೋಡ್ರಿ. ಪೂಜೆ ಮಾಡೋ ಮುಂದೆ ಅದು ಇಲ್ಲ ಇದು ಇಲ್ಲ ಅಂತ ಎದ್ದೆದ್ದು ಓಡಾಡಕ್ಕೆ ಹೋಗ್ಬೇಡ್ರಿ. ಏನೆಲ್ಲ ಬೇಕು ನಿಮಗೆ ಅದನ್ನೆಲ್ಲ ತೊಗೊಂಡು ಬಂದು ಒಟ್ಟಿಗೆ ಇಟ್ಕೊಂಡು ಕುತ್ಕೊಂಡ್ಬಿಡ್ರಿ. ಮೊದಲು ರಾಯರಿಗೆ ದೀಪ ಹಚ್ಬೇಕು. ದೀಪ ಹಚ್ಚಿದ ಮೇಲೆ ನಿಮ್ಮ ಕಡೆ ಏನಾದರೂ Rayara ವಿಗ್ರಹ ಇದ್ರಪ್ಪ ಅಂದ್ರೆ Rayara ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಮಾಡ್ಬೇಕಾಗ್ತೈತಿ. ನಿಮ್ಮ ಕಡೆ ಪಂಚಾಮೃತ ಅಭಿಷೇಕ ಮಾಡೋಕ್ಕಾಗಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಹಾಲಿನಿಂದ, ಹಸಿ ಹಾಲಿನಿಂದನಾದರೂ ಅಭಿಷೇಕ ಮಾಡಿರಿ. ಅದಾದಮೇಲೆ ಶುದ್ಧವಾದ ನೀರಿನಿಂದ ಆ ವಿಗ್ರಹ ತೊಳೆದು ಒಣ ಬಟ್ಟೆಯಿಂದ ಒರೆಸಿ ಗಂಧ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಿಬಿಡ್ರಿ ವಿಗ್ರಹಕ್ಕೆ. ಅದಾದಮೇಲೆ ಸ್ವಲ್ಪ ಅಕ್ಷತೆ ಹೂವನ್ನ ಕೈಯಾಗ ಹಿಡ್ಕೊಂಡು ನೀವು ಏನು ಬೇಡಿಕೆ ಇರ್ತೈತಿ, ನಿಮ್ದು ಏನು ಬೇಡಿಕೆ ಈಡೇರ್ಬೇಕಾಗಿರ್ತೈತಿ ಆ ಬೇಡಿಕೆಯನ್ನು ಬೇಡ್ಕೊಳ್ರಿ Rayara ಮುಂದೆ. ರಾಯರೇ, ನನಗೆ ಈ ಕೆಲಸ ಮಾಡಿಕೊಡಿ, ನಾನು ಮೂರು ದಿನ ಕೂಡ ನಿಮ್ಮ ಈ ಆರಾಧನೆ ದಿನ ಮೂರು ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನಿಮ್ಮ ಸೇವೆ ಮಾಡ್ತೀನಿ ಅಂತ ಬೇಡ್ಕೊಂಡು ಸಂಕಲ್ಪ ಮಾಡಿಕೊಂಡು ಆ ಅಕ್ಷತೆ ಹೂವು ಏನು ಹಿಡ್ಕೊಂಡಿರ್ತೀರಲ್ಲ ಅದನ್ನು Rayara ಪಾದಕ್ಕೆ ಸಮರ್ಪಣೆ ಮಾಡಿ ಸಮರ್ಪಣೆ ಮಾಡಿ ಮೂರೂ ದಿನ ಕೂಡ ನೀವು ಬೆಳಗಿನ ಜಾವ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಸೇವೆ ಮಾಡ್ಬೇಕಾಗ್ತೈತಿ ನೋಡ್ರಿ. ನೀವು ಸಂಕಲ್ಪ ಮಾಡ್ಕೊಂಡಾದ್ಮೇಲೆ ರಾಯರಿಗೆ ಏನೆಲ್ಲ ನೈವೇದ್ಯ ಮಾಡಿರ್ತೀರ ಅದನ್ನೆಲ್ಲ ರಾಯರಿಗೆ ಸಮರ್ಪಣೆ ಮಾಡ್ಬೇಕಾಗ್ತೈತಿ. ಯಾವ ರೀತಿ ಅಂತಂದ್ರೆ ಒಂದು ಹೂವನ್ನ ಕೈಯಲ್ಲಿ ಹಿಡ್ಕೊಂಡು ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತಂದು ಮೂರು ಸಲ ಹೇಳ್ಕೊತ ರಾಯರಿಗೆ ನೈವೇದ್ಯಗಳನ್ನು ಸಮರ್ಪಣೆ ಮಾಡ್ಬೇಕಾಗ್ತೈತಿ. ಅದಾದಮೇಲೆ ನೀವು ರಾಯರಿಗೆ ಮಹಾಮಂಗಳಾರತಿ ಮಾಡೋದಾಗಿರಲಿ, ಲೋಬಾನ ಅಥವಾ ಸಾಂಬ್ರಾಣಿನ ತೋರಿಸೋದಾಗಿರಲಿ, ಇನ್ನು ಇನ್ನಿತರೆ ಪೂಜೆಗಳನ್ನು ನೀವು ನೀವು ಯಾವ ರೀತಿ ಮಾಡ್ಕೊಳ್ತಿರ್ತೀರ ಆ ಥರ ಮಾಡ್ಕೊಳ್ರಿ. ಇದೇ ಥರ ಮೂರು ದಿನ ನೀವು ರಾಯರಿಗೆ ಸೇವೆನ ಮಾಡ್ಬೇಕಾಗ್ತೈತಿ. ನೀವೇನು ಸಂಕಲ್ಪ ಮಾಡಿ ಆ ಕಾಯಿನ ಇಟ್ಟಿರ್ತೀರಲ್ರಿ, ಆ ಕಾಯಿನ ಮುಟ್ಟೋದಾಗಿರಲಿ ಕದಲಿಸೋದಾಗಿರಲಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಮೂರು ದಿನ ಸಹ ಅದೇ ಸ್ಥಳದಲ್ಲೇ ಆ ಕಾಯಿ ಇರಬೇಕು. ಹಂಗೆ ರಾಯರ ಫೋಟೋನಾಗಲಿ ಒರೆಸೋದಾಗಿರಲಿ ಅದೇನು ಮಾಡೋದು ಬೇಡ. ಒಂದನೇ ದಿನ ನೀವು ಭಾನುವಾರ ಏನು ಒರೆಸಿ ಗಂಧ ಎಲ್ಲ ಹಚ್ಚಿ ಇಟ್ಟಿರ್ತೀರಲ್ಲ ಹಾಗೇ ಇರಬೇಕು. ಅದನ್ನು ಕದಲಿಸೋದಾಗಿರಲಿ ಒರೆಸೋದಾಗಿರಲಿ ಆ ಥರ ಏನು ಮಾಡೋಕ್ಕೆ ಹೋಗಬೇಡ್ರಿ. ನೀವು ಯಾವ ಥರ ಪೂಜೆ ಮಾಡಿಕ್ಕಿರ್ತೀರಿ ಅದೇ ಥರ ಇರಲಿ. ಏನಪ್ಪ ಅಂದ್ರೆ ಹೂವೆಲ್ಲ ಬಾಡಿರ್ತಾವಲ್ರಿ, ಹೂವನ್ನ ತೆಗೆದು ಬೇರೆ ಹೂವನ್ನ ಹೊಸ ಹೂವನ್ನ ಇಟ್ಟು ಪೂಜೆ ಮಾಡ್ಕೋಬೇಕಾಗ್ತೈತಿ ಅಷ್ಟ ನೋಡ್ರಿ. ಬೇರೆ ಏನು ಚೇಂಜಸ್ ಮಾಡಕ್ಕೆ ಹೋಗ್ಬೇಡ್ರಿ. ರಾಯರ ಮುಂದೆ ಏನು ರಂಗೋಲಿ ಹಾಕಿರ್ತೀರಲ್ಲ ಆ ರಂಗೋಲಿ ಮಾತ್ರ ತೆಗೆದು ಒರೆಸಿ ಬೇರೆ ರಂಗೋಲಿ ಹಾಕಿ ಹೂವನ್ನ ಚೇಂಜ್ ಮಾಡಿ ನೀವು ತುಳಸಿ ಎಲ್ಲ ಇಟ್ಟಿರ್ತೀರಲ್ಲ ಅದನ್ನೆಲ್ಲ ತೆಗೆದು ಹೊಸ ತುಳಸಿ ಇಟ್ಟು ಪೂಜೆನ ಮಾಡ್ಕೋಬೇಕಾಗ್ತತಿ. ಡೈಲಿ ಮೂರು ದಿನನೂ ಇದೇ ಥರನ ಪೂಜೆ ಮಾಡ್ಕೊಳ್ರಿ. ರ ಕಾಯಿನ ಏನು ಮಾಡ್ಬೇಕಪ್ಪ ಅಂದ್ರೆ ಮೂರು ದಿನ ಆದಮೇಲೆ ನೀವು ಆ ಕಾಯಿನ ತೆಗೆದು ಒಂದು ಚೆನ್ನಾಗಿರೋ ಬಟ್ಟೆಯಲ್ಲಿ, ಆ ಅರ್ಶಿನ ಕಲರ್ ಬಟ್ಟೆ ಏನಾದರೂ ಆಗಲಿ ಇಲ್ಲಾಂದ್ರೆ ವೈಟ್ ಕಲರ್ ಬಟ್ಟೆ ಏನಾದರೂ ಆಗಲಿ, ಹೊಸ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ಬಿಗಿಯಾಗಿ ಯಾರು ಕೂಡ ಮುಟ್ದೇ ಇರೋ ಅಂಥ ಜಾಗದಲ್ಲಿ ಆ ಕಾಯಿನ ಕಟ್ಟಿಬಿಡಿ. ದೇವ್ರ ಮನೆಯಲ್ಲೇ ಎಲ್ಲಾದರೂ ಒಂದು ಕಡೆ ಮೇಲ್ಗಡೆ ಕಟ್ಟಿ ಕೈ ಬಿಟ್ಬಿಡಿ. ನಿಮ್ಮ ಏನು sankalpa seve ಮಾಡಿರ್ತೀರ ಆ ಬೇಡಿಕೆ ಈಡೇರಿದ ಮೇಲೆ ಆ ಕಾಯಿನ ತಗೊಂಡು ಹೋಗಿ ಹತ್ರದಲ್ಲಿರೋ ನದಿಗೆ ಬಿಟ್ಟು ಬರ್ಬೋದು. ಇಲ್ಲಾಂದ್ರೆ ಮಂತ್ರಾಲಯಕ್ಕೆ ಏನಾದರೂ ಹೋದ್ರೆ ಅಲ್ಲಿ ಕೂಡ ಹೊಳೆಗೆ ಹಾಕಿ ಬರ್ಬೋದು. ನಿಮ್ಮ ಬೇಡಿಕೆ ಈಡೇರಿದ ಮೇಲೆ ಆ ಕಾಯಿನ ತಗೊಂಡು ಹೋಗಿ ನದಿಗೆ ಬಿಟ್ಟು ಬಂದರೆ ಮುಗೀತು ನೋಡ್ರಿ. ಇಷ್ಟ sankalpa seve ಮಾಡೋದು ರಾಯರ ಆರಾಧನೆ ದಿನ. ಮತ್ತೇನಂದ್ರೆ ಈ ಮೂರು ದಿನ ಕೂಡ ನೀವು ಸೀರೆ ಉಟ್ಕೊಂಡೆ sankalpa seve ಮಾಡ್ರಿ, ಭಾಳ ಒಳ್ಳೆಯದು. ಹಂಗೆ ಹಳದಿ ಕಲರ್ ಸೀರೆ ಇದ್ರಪ್ಪ ಅಂದ್ರೆ ನೀವು ಮೂರು ದಿನ ಕೂಡ ನೀವು ಹಳದಿ ಕಲರ್ ಸೀರೆಯನ್ನು ಉಟ್ಕೊಂಡು ಈ ಸಂಕಲ್ಪ ಸೇವೆನ ಮಾಡ್ರಿ, ಭಾಳ ಒಳ್ಳೇದಾಗ್ತೈತಿ.
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ನೀವು ಕೂಡ ಈ ಸೇವೆ ಮಾಡಿ ರಾಯರ ಅನುಗ್ರಹ ಪಡೀರಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.